ವಶೀಕರಣ ಅಂದ್ರೆ ಏನು? ವಾಮಾಚಾರ ಅಂದ್ರೆ ಏನು? ತಂತ್ರ ಪ್ರಯೋಗ ಅಂದ್ರೆ ಏನು? ಈ ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ ಇದೆಲ್ಲ ನಿಜಾನ? ನಿಮ್ಮ ಮೇಲೂ ಮಾಟ ಮಂತ್ರ ಪ್ರಯೋಗ ಆಗಿದ್ಯಾ? ಈ ಬ್ಲ್ಯಾಕ್ ಮ್ಯಾಜಿಕ್, ಮಾಟ ಮಂತ್ರ, ವಾಮಾಚಾರ ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಹೊಚ್ಚ ಹೊಸ ಎಪಿಸೋಡ್ vismaya. Ayush TV ಯ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರ. ವೀಕ್ಷಕರೇ, ಪ್ರಪಂಚದಲ್ಲಿ ಹಲವಾರು ಘಟನೆಗಳು ನಡೀತಿರುತ್ತೆ. ಪ್ರತಿ ನಿಮಿಷಕ್ಕೊಂದು ಘಟನೆ ನಡೀತಿರುತ್ತೆ. ಈ ಘಟನೆಗಳನ್ನು ಕೇಳಿದಾಗ ನಮಗೆ ಎಷ್ಟೋ ಘಟನೆಗಳು ಸಾಮಾನ್ಯ ಅನ್ಸ್ಬೋದು, ಎಷ್ಟೋ ಘಟನೆಗಳು ವಿಚಿತ್ರ ಅನ್ಸ್ಬೋದು, ಎಷ್ಟೋ ಘಟನೆಗಳಿಗೆ ನಗು ಬಂದು ಸುಮ್ಮನಾಗ್ಬೋದು. ಆದರೆ ಎಷ್ಟೋ ಘಟನೆಗಳನ್ನು ಕೇಳಿದಾಗ ಕೆಲವೊಂದು ಭಯವನ್ನು ಉಂಟು ಮಾಡಿಸುತ್ತೆ. ಭೂಮಿ ಮೇಲೆ ಮನುಷ್ಯನನ್ನು ಬಿಟ್ಟು ಬೇರೆ ಯಾವುದಾದ್ರೂ ಜೀವಿಗಳಿದೆಯಾ ಅನ್ನೋ ಪ್ರಶ್ನೆಯನ್ನ ಉಂಟು ಮಾಡಿಸುತ್ತೆ. ಪ್ರಪಂಚ ವಿಶಾಲವಾಗಿದೆ. ಖಗೋಳ, ಸೌರಮಂಡಲ, ಭೂಮಂಡಲ ಇದೆಲ್ಲದರ ಮುಂದೆ ನಾವು ನೀವು ಒಂದು ಸಣ್ಣ ಇರುವೆಗಿಂತ ಕಡಿಮೆ. ಹಾಗಾದರೆ ಮನುಷ್ಯ ತಿಳ್ಕೊಂಡಿರೋದಕ್ಕಿಂತ ಇನ್ನೇನೋ ಇದೆಯಾ? ಆತನ ವಿಜ್ಞಾನ, ಆತನ ತಂತ್ರಜ್ಞಾನಕ್ಕಿಂತ ಮಿಗಿಲಾದ ವಿಷಯಗಳು ಎಷ್ಟೊಂದಿದೆಯಾ? ಖಂಡಿತ. ಅಂತಹ ವಿಷಯಗಳನ್ನು ಒಂದೊಂದಾಗಿ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ. ನಮಸ್ಕಾರ ಎಲ್ರಿಗೂ, ಸ್ವಾಗತ. ಇದು Ayush TV ಯ ಹೊಚ್ಚ ಹೊಸ ಕಾರ್ಯಕ್ರಮ vismaya.
This is amazing.
ಹೌದು ವೀಕ್ಷಕರೇ, ಪ್ರಪಂಚದಲ್ಲಿ ಈ ರೀತಿಯಾದಂತಹ ವಿಭಿನ್ನ ಘಟನೆಗಳು, ಭಯವನ್ನು ಉಂಟು ಮಾಡಿಸೋ ಘಟನೆಗಳು ಸಿಕ್ಕಾಪಟ್ಟೆ ಇವೆ. ಅದರಲ್ಲಿ ಈ ಒಂದು ಘಟನೆಯ ಬಗ್ಗೆ ಅಥವಾ ಈ ಒಂದು ವಿಷಯದ ಬಗ್ಗೆ ನೀವು ನಾವು ಕೇಳಿರ್ತೀವಿ. ನಿಮ್ಮ ಸ್ನೇಹಿತರೆಲ್ಲೋ ಹೇಳಿರುವಾಗ ಸಿಕ್ಕಾಪಟ್ಟೆ ಗಮನ ಇಟ್ಟು ಕೇಳಿರ್ತೀರ, ಎಲ್ಲೋ ಒಂದು ಕಡೆ ಓದಿರ್ತೀರ. ಇದನ್ನು ಕೇಳುವಾಗ ಮೈ ನಡ್ಕ ಉಂಟಾಗಿರುತ್ತೆ. ಬೇರೆಯವ್ರು ಹೇಳುವಾಗ ಇದು ಕೇವಲ ಕಥೆ ಆಗಿರ್ಬೋದು, ಆದರೆ ನಮಗೆ ಅನುಭವ ಆದಾಗ ಮೈ ನಡ್ಕ ಉಂಟಾಗತ್ತೆ. ಹೆದರಬೇಡಿ, ಎಲ್ಲರ ವಿಷಯದಲ್ಲೂ ಇದು ಇದೇ ರೀತಿ ಆಗೋದಿಲ್ಲ. ಹಾಗಾದರೆ ನಾವು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀವಿ? ಇಷ್ಟೊಂದು ಭಯವನ್ನು ಪಡಿಸುವಂಥ ವಿಷಯ, ಗುಂಡಿಗೆಯಲ್ಲಿ ನಡುಕವನ್ನು ಉಂಟು ಮಾಡಿಸುವಂಥ ವಿಷಯ ಯಾವುದದು?
ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ನಾವು ಹಲವಾರು ದೆವ್ವದ ಕಥೆಗಳನ್ನು ಹೇಳಿದ್ವಿ. ನಿಮಗದ್ರಲ್ಲಿ ಭಯ ಉಂಟಾಗಿರ್ಬೋದು, ಇಂಥದ್ದು ಇದೆಯಾ, ಇಂಥ ಕಥೆಗಳು ನಡೆಯುತ್ತವಾ ಅಂತ ಆಶ್ಚರ್ಯ ಕೂಡ ಉಂಟಾಗಿರ್ಬೋದು. ಆದರೆ ಈ ಸಂಚಿಕೆಯಲ್ಲಿ ನಾವು ಹೇಳಿಕೊಟ್ಟಿರೋದು ನಿಮಗೂ ನಮಗೂ ಬಹಳ ಹತ್ತಿರದಲ್ಲೇ ಆಗಿರುವಂಥ ಹಲವಾರು ವಿಷಯಗಳು. ನಿಮ್ಮ ಮನೆಯಲ್ಲೋ, ನಿಮ್ಮ ಸ್ನೇಹಿತರಿಗೋ ಅಥವಾ ನಿಮ್ಮ ರಿಲೇಟಿವ್ಸ್ಗೋ ಅಥವಾ ಸ್ವತಃ ನಿಮಗೆ ಆಗಿರುವಂಥ ಇಂತಹ ಅನುಭವಗಳ ಬಗ್ಗೆ ನಾವು ಮಾತನಾಡಿ ಹೊರಟಿದ್ದೀವಿ. ಇಂತಹ ಗಂಭೀರ ವಿಷಯ ಯಾವುದು ಅಂತ ಹೇಳೋದಕ್ಕಿಂತ ಮುಂಚೆ ಈ ಒಂದು ವಿಚಾರವನ್ನು ಅಥವಾ ಈ ಒಂದು ವಿಷಯದ ಬಗ್ಗೆ, ಘಟನೆಯ ಬಗ್ಗೆ ಹೇಳ್ತೀನಿ ಕೇಳಿ. ಮುಂಬೈ ಮಹಾನಗರ, ಹಲವಾರು ಕನಸುಗಳನ್ನು ಕಟ್ಟಿಕೊಂಡು ಜನ ಹೊರಟಿರುವಂಥ ನಗರ. ಈ ನಗರದಲ್ಲಿ ಆದಂತಹ ಈ ಒಂದು ಘಟನೆ, ಅದೊಂದು ಅಮಾವಾಸ್ಯೆಯ ರಾತ್ರಿ. ಇಡೀ ಮುಂಬೈ ನಗರ ನಿಶ್ಚಿಂತೆಯಾಗಿ ಮಲಗಿತ್ತು. ಆದರೆ ಮುಂಬೈ ನಗರದ ಹತ್ತಿರವೇ ಇರುವಂಥ ಒಂದು ಹಳ್ಳಿಯಲ್ಲಿ ಈ ಶಾಂತಿ ಇರಲಿಲ್ಲ. ಹಳ್ಳಿಗಿಂತ ಮಿಗಿಲಾಗಿ ಆ ಹಳ್ಳಿಯ ಪಕ್ಕದಲ್ಲಿದ್ದಂಥ ಸ್ಮಶಾನದಲ್ಲಿ ಈ ಶಾಂತಿ ಇರಲಿಲ್ಲ. ಅಲ್ಲ, ಸ್ಮಶಾನದಲ್ಲಿ ಅಷ್ಟೇ ರಾತ್ರಿ ಶಾಂತಿ ಕೆಡಿಸುವಂಥ ಕೆಲಸ ಏನಾಗ್ತಿತ್ತು? ವೀಕ್ಷಕರೇ, ಗಮನ ಇಟ್ಟು ಕೇಳಿ. ಆ ರಾತ್ರಿ ಅಮಾವಾಸ್ಯೆಯ ದಿನ ಸ್ಮಶಾನದ ಮಧ್ಯದಲ್ಲಿ ಯಾವುದೋ ಒಂದು ಗೋರಿಯ ಹತ್ತಿರ ಒಂದು ದೊಡ್ಡ ಬೆಂಕಿ. ಆ ಬೆಂಕಿಯ ಪ್ರಕಾಶಮಾನತೆಗೆ ಅತ್ತ ಇತ್ತ ಬಿದ್ದಿರುವಂಥ ತಲೆಬುರುಡೆಗಳು ಕಾಣಿಸ್ತಿದ್ವು. ಹೇಳಿಕೆ ಭಯ ಆಗ್ತಿದೆ. ಅಷ್ಟೇ ಅಲ್ಲ ವೀಕ್ಷಕರೇ, ಆ ತಲೆಬುರುಡೆಗಳ ಸುತ್ತಮುತ್ತ ಬಿಳಿಯ ಒಂದು ಪುಡಿಯಿಂದ ಒಂದು ವೃತ್ತಾಕಾರ ಸೃಷ್ಟಿಯಾಗಿತ್ತು. ಅಷ್ಟೇ ಅಲ್ಲ, ಹಳದಿ ಕೆಂಪು ಪುಡಿಗಳಿಂದ ಆ ವೃತ್ತದ ಮಧ್ಯೆ ಮಾಂಸದ ಗುಡ್ಡೆಗಳು ಕೂಡ ಇದ್ವು. ಅಷ್ಟೇ ಅಲ್ಲ, ಸುತ್ತಮುತ್ತ ಮದ್ಯದ ಬಾಟಲಿಗಳು, ಪ್ರಾಣಿಗಳನ್ನು ಹೋಲುವಂತಹ ಮೂಳೆಗಳಿಂದ ವಿಚಿತ್ರವಾದಂತಹ ವಸ್ತುಗಳು ಎಲ್ಲವೂ ಕೂಡ ಆ ಸ್ಮಶಾನದಲ್ಲಿ ಆ ರಾತ್ರಿ ಸಿಗ್ತಾ ಇತ್ತು. ಅಮಾವಾಸ್ಯೆಯ ರಾತ್ರಿ ಆ ಸ್ಮಶಾನದಲ್ಲಿ ಈ ವಸ್ತುಗಳನ್ನು ಯಾರಾದರೂ ಇಟ್ಟಿರಲೇಬೇಕಲ್ವಾ? ಅಲ್ಲಿ ಯಾರಾದರೂ ಇರಲೇಬೇಕಲ್ವಾ? ಹಾಗಾಗಿ ಒಂದೊಂದೇ ಹೆಜ್ಜೆ ಭಯವಾಗಿ ಭಯಪಡ್ತಾ ಅಲ್ಲಿ ಮುಂದೆ ಹೋಗಿ ನೋಡಿದಾಗ ನಮಗೆ ಕಾದಿದ್ದು ಇನ್ನೊಂದು ಅಚ್ಚರಿ, ಇನ್ನೊಂದು ಆಶ್ಚರ್ಯ.
ವೀಕ್ಷಕರೇ, ಅಲ್ಲಿ ಕೇವಲ ಬೆಂಕಿ ಇರಲಿಲ್ಲ, ಕೇವಲ ತಲೆ ಬುರುಡೆಗಳು ಕಾಣಿಸ್ತಿರ್ಲಿಲ್ಲ, ಬದಲಾಗಿ ಒಂದು ಹೆಣವೂ ಕೂಡ ಅಲ್ಲಿತ್ತು. ಸ್ಮಶಾನದಲ್ಲಿ ಹೆಣ ಇಲ್ದಲೇ ಏನು ಆಶ್ಚರ್ಯ ಅಂತ ಕೇಳ್ತೀರಾ? ಆದರೆ ಆ ಸ್ಮಶಾನದ ಹೆಣದ ಎದೆಯ ಮೇಲೆ ಒಬ್ಬ ವ್ಯಕ್ತಿ ಕುಳಿತುಕೊಂಡು ಏನನ್ನೋ ಜಪಿಸ್ತಾ ಇದ್ದ. ಇದನ್ನ ನೋಡಿದಂತಹ ನಮ್ಮ ಕಣ್ಗಳಿಗೆ ಆದಂತಹ ಭಯ, ನಮ್ಮ ದೇಹದ ನರ ನರವು ಸಿಡಿದು ಹೋಗುವಂತಹ ಆಶ್ಚರ್ಯ, ಕೈಕಾಲು ನಡ್ಕ, ಇದೆಲ್ಲವನ್ನು ಕೂಡ ಅನುಭವಿಸಿ ಒಂದೊಂದೇ ಹೆಜ್ಜೆಯನ್ನು ಮುಂದೆ ಹಾಕಿ ನೋಡಿದಾಗ ಆ ವ್ಯಕ್ತಿ ಆ ಹೆಣದ ಮೇಲೆ ಕುಳಿತುಕೊಂಡು ಕಣ್ಣನ್ನು ಮುಚ್ಚಿಕೊಂಡು ಏನೋ ಜೋರಾಗಿ ಜಪಿಸ್ತಾ ಹೋಗ್ತಾ ಇರ್ತಾನೆ. ಆ ವ್ಯಕ್ತಿ ಯಾರು? ಆ ವ್ಯಕ್ತಿ ಯಾಕೆ ಕೆಲಸವನ್ನ ಮಾಡ್ತಿದ್ದ ಹೇಳ್ತೀವಿ. ಆದರೆ ಆ ವ್ಯಕ್ತಿ ಒಮ್ಮಿಂದೊಮ್ಮೆಲೆ ಕಣ್ಣು ತೆರೆದಾಗ ರಕ್ತಕ್ಕಿಂತ ಕೆಂಪಾದ ಅವನ ಕಣ್ಣುಗಳು ನಮ್ಮನ್ನೇ ನೋಡ್ತಿದ್ವು. ಈ ವ್ಯಕ್ತಿ ಯಾರು? ಈ ಮಾಡ್ತಿದ್ದಂಥ ಕೆಲಸ ಏನು ಹೇಳ್ತೀವಿ ನೋಡಿ. ಆದರೆ ಇಂತಹ ಕೆಲಸಗಳನ್ನು ಸಾಮಾನ್ಯ ಜನರು ಯಾರೂ ಮಾಡ್ಲಿಕ್ಕಾಗೋದಿಲ್ಲ. ಇಂತಹ ಕೆಲಸಗಳನ್ನು ಆ ವ್ಯಕ್ತಿಗಳು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಆ ವ್ಯಕ್ತಿಗಳು ಅಂದರೆ ಯಾರು? ಈ ಮಾಡ್ತಿದ್ದಂತಹ ಕೆಲಸ ಏನು? ಇದನ್ನ ಕೇಳಿಸ್ಕೊಂಡಾಗ, ಈ ಘಟನೆಯನ್ನ ನೀವು ನಿಮ್ಮ ತರ್ಕಕ್ಕೆ ಬಿಟ್ಟಾಗ ನಿಮಗೆ ಅನಿಸ್ತಿರುತ್ತೆ ಇದು ಯಾವುದೋ ವಶೀಕರಣ ಇರ್ಬೋದು ಅಥವಾ ಇದು ಯಾವುದೋ ವಾಮಾಚಾರ ಇರ್ಬೋದು ಅಂತ. ಆದರೆ ಸಾಮಾನ್ಯ ಮನುಷ್ಯನ ಜ್ಞಾನಕ್ಕೆ ವಶೀಕರಣ, ವಾಮಾಚಾರ ಇದೆಲ್ಲವೂ ಕೇವಲ ಪದಗಳಷ್ಟೇ. ಬದಲಾಗಿ ಇದ್ರ ಹಿಂದೆ ಇರುವಂತಹ ಆ ಗಂಭೀರ ವಿಷಯಗಳ ಅರಿವು ಅವನಿಗಿರೋದಿಲ್ಲ. ಹಾಗಾದರೆ ವಾಮಾಚಾರ ಅಂದರೆ ಏನು? ವಶೀಕರಣ ಅಂದರೆ ಏನು? ಇದೆಲ್ಲಕ್ಕಿಂತ ಮಿಗಿಲಾಗಿ ತಂತ್ರ ಅಂದರೆ ಏನು? ಈ ಸಂಚಿಕೆಯಲ್ಲಿ ಈ ತಂತ್ರ ಅಂದರೆ ಏನು, ಇದನ್ನ ಮಾಡೋರು ಯಾರು, ಯಾಕೆ ಬಳಸ್ತಾರೆ, ಇದರಿಂದ ಆಗುವಂತಹ ದುಷ್ಪರಿಣಾಮಗಳೇನು, ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡ್ತೀವಿ. ಕುತೂಹಲ ಆಗ್ತಿದೆ ಅಲ್ವಾ? ಖಂಡಿತ ಈ ಕುತೂಹಲವನ್ನ ಹಾಗೆ ಉಳಿಸ್ಕೊಳ್ಳಿ. ಮತ್ತೆ ಬರ್ತೀವಿ.